ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ Ranadheera Rampura. ಇಂದು ನಿಮ್ಮ ಮುಂದೆ ತರುತ್ತಿರುವುದು ಭಾರತದ ಇತಿಹಾಸದಲ್ಲೇ ಅತ್ಯಂತ ರೋಮಾಂಚನಕಾರಿ ಅಧ್ಯಾಯ. ಭಾರತದ ಮಣ್ಣಿನಲ್ಲಿ ಅನೇಕ ಯೋಧರು ಹುಟ್ಟಿದ್ದಾರೆ. ಕೆಲವರು ಅರಮನೆಗಳಲ್ಲಿ, ಕೆಲವರು ಸಾಮಾನ್ಯ ಮನೆಗಳಲ್ಲಿ. ಆದರೆ ಒಬ್ಬನೇ ಬಾಲಕ ಹಳ್ಳಿಯ ಮಣ್ಣು, ಕಷ್ಟ, ಹಸಿವು, ಹೋರಾಟಗಳ ಮಧ್ಯೆ ಎದ್ದು ನಿಂತು ಭಾರತವನ್ನೇ ಒಂದು ಮಹಾ ಸಾಮ್ರಾಜ್ಯವನ್ನಾಗಿ ರೂಪಿಸಿದ ಒಂದು ಇತಿಹಾಸ. ಅವನು ಜನನದಿಂದ ರಾಜನಾಗಲಿಲ್ಲ, ಆದರೆ ವಿಧಿಯೇ ಅವನನ್ನು ಚಕ್ರವರ್ತಿಯನ್ನಾಗಿ ಆಯ್ಕೆ ಮಾಡಿತು. ಹೌದು ಬಂಧುಗಳೇ, ಇದು ಚಕ್ರವರ್ತಿ ಚಂದ್ರಗುಪ್ತನ ಇತಿಹಾಸ. ಆತನ ಕೈ ಹಿಡಿದು ಭಾರತದ ರಾಜಕೀಯ ನಕ್ಷೆಯನ್ನು ಮುನ್ನಡೆಸಿದ ಮಹಾಮಹಿಮ ಗುರು ಆಚಾರ್ಯ ಚಾಣಕ್ಯನ ಇತಿಹಾಸ. ಒಬ್ಬನಲ್ಲಿ ಶೂರತೆ, ಮತ್ತೊಬ್ಬನಲ್ಲಿ ಚಾಣಾಕ್ಷತನ. ಈ ಇಬ್ಬರು ಒಂದಾಗಿದ್ದಾಗ ಅವರು ಬರೆದದ್ದು ಕೇವಲ ಇತಿಹಾಸವಲ್ಲ, ಒಂದು ಮಹಾ ಸಾಮ್ರಾಜ್ಯದ ಜನನ. ಹೀಗಾಗಿ ಇಂದು ನಾವು ಕಾಲದ ಚಕ್ರವನ್ನು ಹಿಮ್ಮುಖವಾಗಿ ತಿರುಗಿಸಿ ಭಾರತವನ್ನು ಕಂಪಿಸಿದ ಮೌರ್ಯ ಸಾಮ್ರಾಜ್ಯದ ಉದಯವನ್ನು ನಿಮ್ಮ ಮುಂದೆ ತೆರೆದಿಡುತ್ತಿದ್ದೇವೆ. ಆದರೆ ಈ ಪಯಣ ಪ್ರಾರಂಭವಾಗುವುದು ಒಂದು ಸಣ್ಣ ಹಳ್ಳಿಯಿಂದ, ಒಬ್ಬ ಸಣ್ಣ ಮಗುವಿನಿಂದ. ಇದು ಭಾರತದೆಲ್ಲ ಇತಿಹಾಸವನ್ನು ಬದಲಿಸಿದ ಸಾಹಸಕತೆ. Welcome to the rise of the Maurya Empire. Maurya ಸಾಮ್ರಾಜ್ಯದ ಉದಯದ ಮಹಾ ಇತಿಹಾಸಕ್ಕೆ ಸ್ವಾಗತ, ಸುಸ್ವಾಗತ. ಕ್ರಿಸ್ತಪೂರ್ವ ಮುನ್ನೂರ ನಲವತ್ತು. ಭಾರತ ಇನ್ನು ಅನೇಕ ರಾಜ್ಯಗಳಾಗಿ ಬಿಟ್ಟು ಹೋದ ಕಾಲ. ಮಲೆ, ನದಿ, ಕಾಡುಗಳ ನಡುವೆ ಮೌರ್ಯ ಕುಲದ ಸಣ್ಣ ಊರೊಂದರಲ್ಲಿ ಒಂದು ಮಗು ಜನಿಸಿತ್ತು. ಅವನಿಗೆ ಅರಮನೆ ಇರಲಿಲ್ಲ, ಅವನನ್ನು ನೋಡಿಕೊಳ್ಳುವ ಆಳು ಕಾಳುಗಳು, ಸೈನಿಕ ದೊರೆಗಳಿರಲಿಲ್ಲ, ರಾಜಗರ್ಜನೆ ಇರಲಿಲ್ಲ. ಆದರೆ ವಿಧಿ ಅವನನ್ನು ಭವಿಷ್ಯದ ಭಾರತ ಸಾಮ್ರಾಟ ಮಾಡುವುದಕ್ಕೆ ತಯಾರಾಗಿತ್ತು.
ಅವನ ತಂದೆ ಯುದ್ಧದಲ್ಲಿ ಸಾವನ್ನಪ್ಪಿದ ಯೋಧ. ಅವನ ತಾಯಿ ದುಡಿಮೆ ಮಾಡಿದ ಸರಳ ಜೀವನ ನಡೆಸುತ್ತಿದ್ದ ಒಬ್ಬ ಸಾಮಾನ್ಯ ಮಹಿಳೆ. ಬಾಲ್ಯದಲ್ಲಿಯೇ ಇವನಲ್ಲಿತ್ತು ಚುರುಕಾದ ಬುದ್ಧಿಶಕ್ತಿ, ನಾಯಕತ್ವ, ಅಸಾಮಾನ್ಯ ಸಾಹಸ, ಯೋಧನ ಗುಣ. ಗ್ರಾಮದ ಮಕ್ಕಳು ಆಟವಾಡಲು ಕೂಡ ಚಂದ್ರಗುಪ್ತ ರಾಜನಂತೆ ನಿರ್ದೇಶಿಸುತ್ತಿದ್ದನೆಂದು ಜೈನ ಬೌದ್ಧ ಗ್ರಂಥಗಳು ವಿವರಿಸುತ್ತವೆ. ಭಾರತದ ಉತ್ತರ ಭಾಗದಲ್ಲಿ ಬಿರುಗಾಳಿಯಂತೆ ಚೆದುರಿದ್ದ ರಾಜಕೀಯ ಗೊಂದಲ ನೋಡಿ ತಕ್ಷಶಿಲೆಯ ಮಹಾಗುರು ವಿಷ್ಣುಗುಪ್ತ ಚಾಣಕ್ಯ ಭಾರತಕ್ಕೆ ಪ್ರಯಾಣ ಆರಂಭಿಸಿದ. ಚಾಣಕ್ಯನ ಕಣ್ಣುಗಳಲ್ಲಿ ಒಂದೇ ಗುರಿ, ಭಾರತವನ್ನು ಏಕೀಕರಿಸುವ ಸಾಮರ್ಥ್ಯ ಹೊಂದಿರುವ ವ್ಯಕ್ತಿಯನ್ನು ಹುಡುಕುವುದು. ಒಬ್ಬ ಶ್ರೇಷ್ಠ ಗುರು ಮನಸ್ಸು ಮಾಡಿದರೆ ಏನೆಲ್ಲ ಮಾಡಬಹುದು ಎಂಬುದಕ್ಕೆ ಚಂದ್ರಗುಪ್ತ ಮೌರ್ಯನ ಇತಿಹಾಸವೇ ಸಾಕ್ಷಿ ಬಂಧುಗಳೇ. ಮಗಧನ ರಾಜ ಧನನಂದ ಚಾಣಕ್ಯನನ್ನು ರಾಜಸಭೆಯಲ್ಲಿ ಅವಮಾನಿಸಿದ. ಆ ಗುರುವಿನ ಜಟೆಯನ್ನು ಹಿಡಿದು ಹೊರಹಾಕಿದ. ಚಾಣಕ್ಯನ ಕೋಪ ಸಮುದ್ರದಂತೆ ಏರಿತು. ಅವನು ಭೂಮಿಯ ಮಣ್ಣನ್ನು ಹಿಡಿದು ಅಂದೇ ಅಲ್ಲೇ ಪ್ರತಿಜ್ಞೆ ಮಾಡಿದ, ಈ ನಂದ ವಂಶವನ್ನು ನಾಶ ಮಾಡದೆ ನನ್ನ ಬಿಚ್ಚಿದ ಜಟೆಯನ್ನು ಕಟ್ಟುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿದ. ಅಂದಿನ ಆ ಪ್ರತಿಜ್ಞೆ ಮೌರ್ಯ ಸಾಮ್ರಾಜ್ಯದ ವಿಶಾಲ ಗ್ರಂಥದ ಮೊದಲ ಸಾಲು ಬರೆಯಲ್ಪಟ್ಟಿತು. ಧನನಂದನಿಂದ ಅವಮಾನಿತನಾದ ಚಾಣಕ್ಯನು ಒಬ್ಬ ಯೋಗ್ಯ ಶಿಷ್ಯನನ್ನು ಹುಡುಕುತ್ತಾ ಹುಡುಕುತ್ತಾ ಊರೂರು ಸುತ್ತುತ್ತಿದ್ದನು. ಒಂದು ದಿನ ಚಾಣಕ್ಯನು ಒಬ್ಬ ಬಾಲಕನು ತನ್ನ ಸ್ನೇಹಿತರೊಂದಿಗೆ ರಾಜ್ಯ, ಯುದ್ಧ ಆಟಗಳನ್ನು ನಿರ್ದೇಶಿಸುತ್ತಿರುವುದನ್ನು ಕಂಡನು.
ಆ ಬಾಲಕನು ಹೇಳುತ್ತಿದ್ದ, ನೀನು ಸೇನೆ, ನೀನು ಗಣ, ನಾನು ರಾಜ. ಚಾಣಕ್ಯನ ಕಣ್ಣು ತಕ್ಷಣ ಹೊಳೆಯಿತು. ಅವನು ಹೇಳಿದ, ಈ ಮಗುವಿನಲ್ಲಿದೆ ಚಕ್ರವರ್ತಿಯ ಲಕ್ಷಣ. ಈತನ ಮೂಲಕವೇ ಭಾರತದ ಭವಿಷ್ಯ ಬದಲಾಗಲಿದೆ. ಅವನನ್ನು ತನ್ನ ಶಿಷ್ಯನಾಗಿ ಮಾಡಿ ತಕ್ಷಶಿಲೆಗೆ ಕರೆದುಕೊಂಡು ಹೋದ. ಚಾಣಕ್ಯನು ಚಂದ್ರಗುಪ್ತನಿಗೆ ರಾಜತಂತ್ರ, ಯುದ್ಧವ್ಯೂಹ, ಗುಪ್ತಚರ ತಂತ್ರ, ರಾಜ್ಯವ್ಯೂಹ, ಆರ್ಥಿಕಶಾಸ್ತ್ರ, ವ್ಯಾಪಾರ ಹೀಗೆ ಚಂದ್ರಗುಪ್ತನಿಗೆ ಅರವತ್ನಾಲ್ಕು ವಿದ್ಯೆಗಳನ್ನು ಚಾಣಕ್ಯ ಗುರುವು ಕಲಿಸಿದರು. ಈ ತರಬೇತಿ ಒಬ್ಬ ಯೋಧನಲ್ಲ, ಒಬ್ಬ ಸಾಮ್ರಾಟವನ್ನು ಕಟ್ಟಿಕೊಟ್ಟಿತ್ತು. ಧನನಂದನನ ವಿರುದ್ಧ ತನ್ನ ಸೇಡಿನ ಶಪಥವನ್ನು ತೀರಿಸಿಕೊಳ್ಳಲು ಆ ಮಹಾರಾಜನ ವಿರುದ್ಧ ಯುದ್ಧದ ಸಂಚಿನ ಬಲೆಯನ್ನು ಎಳೆದನು ಚಾಣಕ್ಯ ಗುರುವು. ಚಾಣಕ್ಯ ಮತ್ತು ಚಂದ್ರಗುಪ್ತರು ಪ್ರಥಮವಾಗಿ ಉತ್ತರ ಭಾರತವನ್ನು ತಮ್ಮ ಪಕ್ಷಕ್ಕೆ ಕರೆತಂದರು. ಮತ್ತೆ ಮಗಧದ ಮೇಲೆ ದಾಳಿ ನಡೆಸಿದರು. ಚಾಣಕ್ಯನ ಜಾಸೂಸಿಗಳ ನೆರವು, ಒಳಾಂಗಣ ದ್ರೋಹ ಇದು ಕೊನೆಯಲ್ಲಿ ಜಯದ ಸಂಕೇತವಾಗಿ ಹೊರಹೊಮ್ಮಿತು. ಅಂತಿಮದಲ್ಲಿ ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತೆರಡರಂದು ಧನನಂದನನ ಪತನವಾಯಿತು. ಪಾಟಲಿಪುತ್ರದ ಸಿಂಹಾಸನಕ್ಕೆ ಚಂದ್ರಗುಪ್ತನು ಸಿಂಹಾಸನಾರೋಹಣ ಮಾಡಿದನು. ಇದು ಮೌರ್ಯ ಸಾಮ್ರಾಜ್ಯದ ಅಧಿಕೃತ ಉದಯ. ಚಂದ್ರಗುಪ್ತ ಮೌರ್ಯನ ಆಡಳಿತದ ಅವಧಿಯಲ್ಲಿ ಆರು ಲಕ್ಷಕ್ಕೂ ಹೆಚ್ಚು ಸೈನಿಕರಿದ್ದರು. ಅತ್ಯಂತ ಬಲವಾದ ಜಾಸೂಸಿ ವ್ಯವಸ್ಥೆಯಿತ್ತು.
ಕೃಷಿ ವ್ಯಾಪಾರ ಸುಧಾರಣೆಯಾಗಿತ್ತು. ಅರ್ಥಶಾಸ್ತ್ರದ ತತ್ವಗಳು ಕಾರ್ಯಗತಗೊಂಡಿದ್ದವು. ಆಫ್ಘಾನಿಸ್ತಾನದಿಂದ ಗಂಗೆಯವರೆಗೆ ವ್ಯಾಪಿಸಿದ ಸಾರ್ವಭೌಮ ಭಾರತವಾಗಿತ್ತು. ಸೆಲ್ಯೂಕಸ್ ನಿಕೇಟರ್ ಜೊತೆ ಧೈರ್ಯಯುತ ಯುದ್ಧ ಮತ್ತು ಇತಿಹಾಸ ಪ್ರಸಿದ್ಧ ಒಡಂಬಡಿಕೆ ಮೌರ್ಯರ ಸಾಮ್ರಾಜ್ಯವನ್ನು ಜಾಗತಿಕ ಮಟ್ಟಕ್ಕೆ ಏರಿಸಿತ್ತು. ಚಂದ್ರಗುಪ್ತನು ತನ್ನ ಆಡಳಿತದ ಕೊನೆಯ ವರ್ಷಗಳಲ್ಲಿ ಚಂದ್ರಗುಪ್ತನು ಜೈನ ಧರ್ಮಕ್ಕೆ ಆಕರ್ಷಿತನಾದ. ಭದ್ರಬಾಹು ಮುನಿಗಳ ಜೊತೆಗೆ ಅವನು ಕರ್ನಾಟಕದ ಶ್ರವಣ ಬೆಳಗೊಳಕ್ಕೆ ಬಂದು ನೆಲೆಸಿದ. ಚಂದ್ರಗುಪ್ತ ಮೌರ್ಯನು ಅಲ್ಲೇ ಉಪವಾಸ ಸಮಾಧಿ ಮೂಲಕ ಜೀವನ ತ್ಯಾಗ ಮಾಡಿದ. ಚಂದ್ರಗುಪ್ತ ಮೌರ್ಯನು ತನ್ನ ಕಾಲಾವಧಿಯ ಕಾಲ ಕ್ರಿಸ್ತಪೂರ್ವ ಇನ್ನೂರ ತೊಂಬತ್ತ ಎಂಟರಲ್ಲಿ. ಚಂದ್ರಗುಪ್ತನ ಆಡಳಿತ ಭಾರತದ ಇತಿಹಾಸದಲ್ಲಿ ಅತ್ಯಂತ ಶಿಸ್ತುಬದ್ಧ, ಸಂಘಟಿತ ಹಾಗೂ ಬಲಿಷ್ಠ ಆಡಳಿತಗಳಲ್ಲಿ ಒಂದು. ಪಾಟಲಿಪುತ್ರವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಕೇಂದ್ರೀಕೃತ ಆಡಳಿತ ರಾಜ್ಯವನ್ನು ಪಾಟಲಿಪುತ್ರದಿಂದ ನೇರವಾಗಿ ನಿಯಂತ್ರಿಸುತ್ತಿದ್ದ Chandragupta Maurya. ಮಂತ್ರಿಸಭೆ, ಅಮಾತ್ಯರು, ಜ್ಯೇಷ್ಠಾಧಿಕಾರಿಗಳು ಎಲ್ಲರೂ ಕಠಿಣ ನಿಯಮದಡಿ ಕೆಲಸ ಮಾಡುತ್ತಿದ್ದರು. ಚಾಣಕ್ಯನ ಅರ್ಥಶಾಸ್ತ್ರವೇ ಬ್ಯಾಕ್ಬೋನ್ ಆಗಿತ್ತು. ತೆರಿಗೆ, ಸೇನೆ, ಕಾನೂನು, ಕೃಷಿ, ವ್ಯಾಪಾರ ಪ್ರತಿಯೊಂದು ಚಾಣಕ್ಯನ ನೀತಿಗಳ ಪ್ರಕಾರವೇ ನಡೆಯುತ್ತಿತ್ತು. ಚಂದ್ರಗುಪ್ತನು ಪದಾತಿ, ಅಶ್ವ, ರಥ ಮತ್ತು ಗಜಸೇನೆ ಲಕ್ಷಾಂತರ ಯೋಧರ ಸಮೂಹದ ಬಲಿಷ್ಠ ಸೇನೆ ಹೊಂದಿದ್ದನು. ಭಾರತದ ಅತ್ಯಂತ ಬಲವಾದ ಇಂಟೆಲಿಜೆನ್ಸ್ ನೆಟ್ವರ್ಕ್ ಚಾಣಕ್ಯನ ನಿರ್ಮಾಣದ ಗುಪ್ತಚರ ವ್ಯವಸ್ಥೆಯನ್ನು ಹೊಂದಿದ್ದನು. ಪಾಟಲಿಪುತ್ರ ಅಂದರೆ ಇಂದಿನ ಪಾಟ್ನಾ ಮೌರ್ಯ ಸಾಮ್ರಾಜ್ಯದ ಹೃದಯ ಅಂದರೆ ರಾಜಧಾನಿಯಾಗಿತ್ತು. ರಾಣಿ, ಅಧಿಕಾರಿಗಳು, ಸೇನೆಯ ಮುಖ್ಯ ಕಚೇರಿಗಳು ಎಲ್ಲವೂ ಇಲ್ಲಿ ಮೆಗಾಸ್ತನೀಸ್ ವರ್ಣಿಸಿದ ಪ್ರಪಂಚದ ಅತ್ಯಂತ ಸುಧಾರಿತ ನಗರಗಳಲ್ಲಿ ಒಂದಾಗಿತ್ತು. ಮೌರ್ಯರ ಪ್ರಮುಖ ಗುರುತುಗಳು ಸಿಂಹಸ್ತಂಭ, ಧರ್ಮಚಕ್ರ, ಋಷಭ, ಹಸು ಚಿಹ್ನೆಗಳು. ಇವುಗಳಲ್ಲಿ ಸಿಂಹಸ್ತಂಭ ನಂತರ ಭಾರತದ ರಾಷ್ಟ್ರ ಚಿಹ್ನೆಯಾಗಿ ಪರಿಣಮಿಸಿತು.
ಚಂದ್ರಗುಪ್ತನಿಗೆ ಶಸ್ತ್ರದ ಬಲ ಮಾತ್ರವಲ್ಲ, ನೀತಿಯ ಬಲ, ಬುದ್ಧಿಯ ಬಲ, ರಾಜಕೀಯದ ಬಲ ಕೂಡ ನೀಡಿದ ಮಹಾಗುರು ಆಚಾರ್ಯ ಚಾಣಕ್ಯರು. ಒಬ್ಬನನ್ನು ರಾಜನನ್ನಾಗಿ ಮಾಡಲು ಮತ್ತೊಬ್ಬನು ಬ್ರಹ್ಮಾಂಡದ ರಾಜಕಾರಣಿಯಾಗಿ ಬಿಟ್ಟನು. ಅಷ್ಟೇ ಮಹತ್ವ ಚಾಣಕ್ಯ ಮತ್ತು ಚಂದ್ರಗುಪ್ತರ ಬಾಂಧವ್ಯಕ್ಕೆ ಇತ್ತು. ಕರ್ನಾಟಕದಲ್ಲಿ ಬ್ರಹ್ಮಗಿರಿ, ಮಸ್ಕಿ, ಸಿದ್ದಾಪುರ, ಜೋಗಿಮಟ್ಟಿ ಇವೆಲ್ಲೆಡೆ ಅಶೋಕನ ಲಿಪಿಗಳು ಸಿಕ್ಕಿವೆ. ಇದು ಕರ್ನಾಟಕವು ಮೌರ್ಯರ ನೇರ ಆಡಳಿತಕ್ಕೆ ಒಳಪಟ್ಟಿತ್ತು ಎಂಬುದರ ನಿಖರ ಸಾಕ್ಷಿಯಾಗಿವೆ. ಜೈನ ಧರ್ಮಕ್ಕೆ ಪ್ರವೇಶಿಸಿದ ಬಳಿಕ ಚಂದ್ರಗುಪ್ತ ಮೌರ್ಯನು ಶ್ರವಣ ಬೆಳಗೊಳದಲ್ಲಿ ಉಪವಾಸ ಸಮಾಧಿಯಾದರು. ಇದು ಕರ್ನಾಟಕದ ಮೌರ್ಯ ಸಂಬಂಧದ ಅತ್ಯಂತ ದೊಡ್ಡ ನಂಟು. ತುಮಕೂರು, ಚಿತ್ರದುರ್ಗ, ಬಳ್ಳಾರಿ ಭಾಗಗಳಲ್ಲಿ ಮೌರ್ಯರ ವ್ಯಾಪಾರ ಸೇನಾ ಮಾರ್ಗಗಳು ಸ್ಪಷ್ಟವಾಗಿ ಕಂಡುಬರುತ್ತವೆ. Chandragupta Maurya ಜನನದಿಂದ ರಾಜನಾಗಲಿಲ್ಲ. ಆದರೆ ತನ್ನ ಶೂರತೆ, ಚಾಣಕ್ಯನ ಬುದ್ಧಿವಂತಿಕೆ ಮತ್ತು ಭಾರತವನ್ನು ಒಂದಾಗಿಸುವ ಬಯಕೆಯಿಂದ ಆತನು ಚಕ್ರವರ್ತಿಯಾದ. ಕರ್ನಾಟಕ ಈ ಮಹಾ ಸಾಮ್ರಾಜ್ಯದ ಒಂದು ಪ್ರಮುಖ ಅಧ್ಯಾಯ. ಚಂದ್ರಗುಪ್ತನ ನಂತರ ಅವನ ಮಗ ಬಿಂದುಸಾರ ಪಟ್ಟಕ್ಕೇರಿದನು. ಬಿಂದುಸಾರನ ನಂತರ ಅವನ ಮಗ ಅಶೋಕ ಮಹಾರಾಜನು ಅಧಿಕಾರಕ್ಕೆ ಬಂದನು. ಇವರು ಮೌರ್ಯ ಸಾಮ್ರಾಜ್ಯವನ್ನು ವಿಶ್ವದ ಅತ್ಯಂತ ಶಕ್ತಿಶಾಲಿ ಸಾಮ್ರಾಜ್ಯವನ್ನಾಗಿ ಪರಿವರ್ತಿಸಿದವರು. ಇದು ಚಕ್ರವರ್ತಿ Chandragupta Maurya ಮತ್ತು ಮಹಾಮಂತ್ರಿ ಚಾಣಕ್ಯನ ಇತಿಹಾಸದ ಮಹಾನ್ ಅಧ್ಯಾಯ. ನಾನು ನಿಮ್ಮ Ranadheera Rampura.
ಇಂತಹ ಇತಿಹಾಸ, ಭಕ್ತಿ, ಸಂಸ್ಕೃತಿ ಮತ್ತು ಮಹಾಪುರುಷರ ಜೀವನಗಾಥೆಗಳು ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಕಾಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಹೇಳಿ. ಮತ್ತೊಂದು ಅದ್ಭುತ ಇತಿಹಾಸದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ನೋಡೋಣ. ಧನ್ಯವಾದಗಳು. ಜೈ ಭಾರತ.